ಗ್ರಾಮ ಸಹಾಯಕನಿಗೆ ಅದೇ ಹೋಬಳಿ ರಾಜಸ್ವ ನಿರೀಕ್ಷಕರು ಕಿರುಕುಳ ನೀಡುತ್ತಿರುವ ಕುರಿತು ಗ್ರಾಮ ಸಹಾಯಕ ಆರೋಪ ಮಾಡಿದ್ದಾರೆ. ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕಿನ ಹೋಳೂರು ಹೋಬಳಿಯ ಕುಡುವನಹಳ್ಳಿ ಕಂದಾಯ ವೃತ್ತ ಕೃಷ್ಣಪ್ಪ ಅನ್ನೋರು ಗ್ರಾಮ ಸಹಾಯಕರಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಹೋಳೂರು ಹೋಬಳಿ ರಾಜಸ್ವ ನಿರೀಕ್ಷಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಮಂಜುನಾಥ್ ಅವರು ವಿನಾಕಾರಣ ನನಗೆ ಕಿರುಕುಳ ನೀಡುತ್ತಿದ್ದಾರೆ. ನಾನು ಪ್ರತಿದಿನ ಕಚೇರಿಗೆ ಬಂದರೂ ಸಹ ಸರಿಯಾಗಿ ಕೆಲಸಕ್ಕೆ ಬರ್ತಿಲ್ಲ ಅಂತ ಹೇಳೋದು ಹಾಗೂ ನನಗೆ ವಯಸ್ಸಾಗಿದೆ ಅಂತ ಕಿರುಕುಳ ನೀಡೋದು, ಮಾನಸಿಕವಾಗಿ ತುಂಬಾ ಹಿಂಸೆ ನೀಡುತ್ತಿದ್ದಾರೆ. ವೇತನ ಪಡೆಯಲು ಪ್ರತಿ ತಿಂಗಳು ವೇತನ ಸ್ಟೇಟ್ಮೆಂಟ್ಗಾಗಿಯೂ ಸಹ ತೊಂದರೆ ಮಾಡ್ತಿದ್ದಾರೆಂದು ಕೃಷ್ಣಪ್ಪ ಆರೋಪಿಸಿದ್ದಾರೆ. ಇನ್ನು ಘಟನೆ ಕುರಿತು ಈಗಾಗಲೇ ಉಪನಿರ್ದೇಶಕರು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಕೋಲಾರ ಜಿಲ್ಲಾಡಳಿತ ಭವನಕ್ಕೆ ದೂರನ್ನು ಸಹ ಸಲ್ಲಿಸಿದ್ದಾರೆ. ಇನ್ನು ಘಟನೆ ಕುರಿತು ಆರ್ಐ ಮಂಜುನಾಥ್ ಉತ್ತರಿಸಿ, ನಾನು ಏನು ಕಿರುಕುಳ ನೀಡುತ್ತಿಲ್ಲ, ವಿನಾಕಾರಣ ನನ್ನ ಮೇಲೆ ದೂರು ನೀಡುತ್ತಾರೆ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಕೃಷ್ಣಪ್ಪ ಮಾತನಾಡಿ, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಿ ನನಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ.
ಸರ್, ನಾವು ಕುಡುವನಹಳ್ಳಿ ಪಿ ಗ್ರಾಮ ಸಹಾಯಕರು. ನಮಗೆ ಇಲ್ಲಿ ಯಾರು ಈ ವಿಪರೀತ ತೊಂದರೆ ಮಾಡ್ತಾ ಇದ್ದಾರೆ. ಏನಂದರೆ ಅದು ಇದು ಏನೋ ಮಾತಾಡಿ ತರಳೆ ಮಾಡೋದು, ನಮ್ಗೆ ಅದು ಇದು ಅಂತೇಳಿ ಏನೋ ಹೇಳೋದು, ತೊಂದರೆ ಕೊಡ್ತಾ ಇದ್ದಾರೆ ಸರ್. ದಯವಿಟ್ಟು ಇದನ್ನ ಇದು ಮಾಡಬೇಕು ನೀವು.
ಏನು ತೊಂದರೆ ಮಾಡ್ತಿದ್ದೀರಾ?
ತೊಂದರೆ ಇದೆ ಸರ್. ವಯಸ್ಸಾಗಿದೆ ನಿನಗೆ, ಅಷ್ಟಾಗಿದೆ ಇಷ್ಟಾಗಿದೆ ಅಂತ ಹೇಳಿದ್ದು. ಯಾರು ನನ್ನ ವಯಸ್ಸು ಎಲ್ಲಿಗೆ ಇದು ಮಾಡೋಕ್ಕೆ ಹೋಗ್ತಾ ಇಲ್ಲ ಸರ್. ನಾನು ಓದಿದ್ದು ಬೆಂಗಳೂರಲ್ಲಿ, ಇಲ್ಲೇನು ಓದಿಲ್ಲ ನಾನು. ನಮ್ಮ ತಂದೆ ಹೆಸರು ದೊಡ್ಡ ಮುನಿವೆಂಕಟಪ್ಪ. ಮುನಿವೆಂಕಟಪ್ಪ ಅದೇನು ಫೋರ್ಜರಿ ರೆಕಾರ್ಡ್ಸ್ ತಂದು ನನ್ನ ತೆಗಿಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾರೆ ಸರ್.
ಮತ್ತೇನೋ ನಿನ್ನೆ ಕಂಪ್ಲೇಂಟ್ ಕೊಟ್ಟಿದ್ದೀರಂತೆ, ಏನು ವಿಚಾರ?
ಕಂಪ್ಲೇಂಟ್ ನಾವು ಕೊಟ್ಟಿದ್ದೀವಿ ಸರ್. ನಮ್ಮ ಕಿರಿಕಿರಿ ಮಾಡ್ತಾ ಇದ್ದಾರೆ ಸರ್, ಅದಕ್ಕೆ ನಾನು ಕೊಟ್ಟಿದ್ದೀನಿ.
ಏನೋ ಸಂಬಳ ವಿಚಾರವಾಗಿ ಏನೋ ಅಟೆಂಡೆನ್ಸ್ ಏನೋ ಹೇಳಿ.
ಸಂಬಳಕ್ಕೂ ಸರ್, ಸಂಬಳಕ್ಕೆ ಸೈನ್ ಹಾಕಬೇಕಾದ್ರೆ ಒಂದು 2 ಅವರ್ ನಿಲ್ಲಿಸ್ತಾನೆ ಸರ್. ಏನು ಕೆಲಸ ಮಾಡಿದ್ರಿ, ಎಲ್ಲಿ ಮಾಡಿದ್ರಿ, ಏನಾಯಿತು, ಹೆಂಗಾಯಿತು, ಏನು ಅಂತೇಳಿ.
ಯಾವಾಗಿಂದ ನಿಮ್ಗೆ ಈ ರೀತಿ ತೊಂದರೆ ಆಗ್ತಾ ಇರೋದು?
ನಮಗೆ ಸುಮಾರು 3 ವರ್ಷ ಈತನ ಬಂದಾಗಿನಿಂದ ಸರ್. ಅದಕ್ಕೆ ಮುಂಚೆ ಯಾರೂ ನಮ್ಮನ್ನು ಕೇಳ್ತಾನೆ ಇಲ್ಲ ಸರ್. ಗ್ರಾಮ ಸಹಾಯಕರನ್ನ ಅಟೆಂಡೆನ್ಸು ಇಡ್ತಾ ಇಲ್ಲ ಸರ್.
ಹ್ಞೂ.
ಅಟೆಂಡೆನ್ಸ್ ಇಟ್ಟಿದ್ದಾರೆ ಸರ್ ನಮಗೆ.
ಹ್ಞೂ.
ಅಟೆಂಡೆನ್ಸ್ ಇಲ್ಲ ಸರ್ ನಮಗೆ. ನಾವು ಹಳ್ಳಿಗಳಲ್ಲಿ ಕೆಲಸ ಮಾಡೋರು. ಬೆಳಿಗ್ಗೆ 7:30ಗೆ ಬರ್ತಾರ, ಎಷ್ಟೊತ್ತು ಅಂದ್ರೆ ನಾನು ಇಂಥವು ಟೈಮಿಂಗೇ ಇಲ್ಲ ಸರ್ ಅವ್ರಿಗೆ. ಇಲ್ಲಿ ಬಂದು ಅಟೆಂಡೆನ್ಸ್ ಹಾಕ್ಬಿಟ್ಟು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸರ್ ಇವರು. ನಮಗೆ ಸುಮಾರು 10 ಕಿಲೋಮೀಟ್ರ್ ಆಗ್ತದೆ ಸರ್ ನಮ್ಮೂರಿಗೆ.
ಹ್ಞೂ.
ಅಟೆಂಡೆನ್ಸ್ ಬಂದು ಹಾಕ್ಬಿಟ್ಟು ಹೋಗ್ಬೇಕಾದ್ರೆ 20 ಕಿಲೋಮೀಟ್ರ್ ಬಂದು ಹೋಗ್ಬೇಕಾಗ್ತದೆ ಸರ್.
ಅಟೆಂಡೆನ್ಸ್ ಇನ್ನು ಕಚೇರಿಗೆ ಬಂದಂದಾಗ ಅಟೆಂಡೆನ್ಸ್ ಹಾಕ್ಲೇಬೇಕಲ್ವಾ?
ಸರ್?
ಕಚೇರಿಗೆ ಬಂದು ಸರ್ಕಾರಿ ಕಚೇರಿಯಲ್ಲಿ ಅಟೆಂಡೆನ್ಸ್ ಹಾಕ್ಲೇಬೇಕಲ್ಲ?
ಸರ್, ನಮಗಿಲ್ಲ, ಸೆಕ್ರೆಟ್ರಿಗೆ ನಮಗೆ ಇಲ್ಲ. ಇವರು ಸ್ಪೆಷಲ್ ಆಗಿ ಅಟೆಂಡೆನ್ಸ್ ಇಟ್ಕೊಂಡಿರೋದು. ಗ್ರಾಮ ಸಹಾಯಕರಿಗೆ ಅಟೆಂಡೆನ್ಸ್ ಎಲ್ಲಿ ಇಟ್ಟಿಲ್ಲ ಸರ್ ಸ್ಟೇಟಲ್ಲಿ.
ಹ್ಞೂ.
ಅವ್ರ ಹಳ್ಳಿಗೆ ಬಂದಾಗ ನಾವು ಅವ್ರ ಕೆಲಸ ಮಾಡಬೇಕಷ್ಟೇ. ಇಲ್ಲಿ ಬಂದು ನಾವು ಸೈನ್ ಹಾಕ್ಬಿಟ್ಟು ಹೋಗ್ಬೇಕು ಅಂತೇಳಿ ಕಾನೂನಲ್ಲಿ ಇಲ್ಲ.
ನಿಮ್ಮ ಹೆಸರು ಸರ್?
ಕೃಷ್ಣಪ್ಪ ಅಂತೇಳಿ ಸರ್.
ಯಾರು ನಿಮ್ಗೆ ತೊಂದರೆ ಮಾಡ್ತಾ ಇರೋದು?
RI sir, Manjunath, M Manjunath ಅಂತೇಳಿ.
ನೀವೇನು ಈಗ ತಮ್ಮ ಬೇಡಿಕೆ ಏನು ಸರ್?
ಸರ್?
ತಮ್ಮ ಬೇಡಿಕೆ ಏನು ಇವಾಗ ಅಂತಂದು?
ನಮ್ಮ ಬೇಡಿಕೆ ಇಷ್ಟ ಸರ್, ನಮ್ಗೆ ತೊಂದರೆ ಮಾಡದಿದ್ದರೆ ಸಾಕು, ನಾವು ಆರಾಮಾಗಿ ಕೆಲಸ ಮಾಡ್ತಾಯಿದ್ವಿ.